ಅಂದ್ರೆ ಆ ಸಮಸ್ಯೆಗಳನ್ನು ನೋಡಿ ಅದನ್ನೆಲ್ಲ ಹೇಗೆ ಸರಿ ಮಾಡಬಹುದು ಇಲ್ಲಿ ಅನ್ನೋದನ್ನೆಲ್ಲ ಎಕ್ಸ್ಪೆರಿಮೆಂಟ್ ಇಲ್ಲಿ ನೀವು ಮಾಡಿದ್ರ ಅಂತ ಸರ್?
ಹೌದು ಹೌದೌದು. ಸಿ, ನಾನು ಪ್ರಾರಂಭ ಎರಡು ಸಾವಿರದ ನಾನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆಗೆ ನಾನು ಲೆಕ್ಚರರ್ ಆಗಿ ಸೇರಿಕೊಂಡೆ ನಾನು. ನಂತರ ಹಂತ ಹಂತವಾಗಿ ಆಗಿ ಅಸಿಸ್ಟೆಂಟ್ ಪ್ರೊಫೆಸರ್ ಪ್ರೊಫೆಸರ್ ಆಗಿ ನಂತರ ಎರಡು ಸಾವಿರದ ಆರರಲ್ಲಿ ಹೃದ್ರೋಗ ಸಂಸ್ಥೆಯ ನಿರ್ದೇಶಕನಾದೆ.
ನಿರ್ದೇಶಕ
ಸೊ ಆವಾಗ ಹಲವಾರು ಸಮಸ್ಯೆಗಳಿತ್ತು. ಆವಾಗ ಇದ್ದಿದ್ದೆಷ್ಟು ಬೆಡ್ ಸ್ಟ್ರೆಂತು ಸುಮಾರು ಮುನ್ನೂರು ಬೆಡ್ಸ್ ಇತ್ತು. ಇವತ್ತು ನಾನು ಬಿಡುವಾಗ ಎರಡು ಸಾವಿರ ಬೆಡ್ ಸ್ಟ್ರೆಂತ್ ಆಯಿತು.
ಅದೇ ಅದನ್ನೇ ಸರ್, ಅದೇ ನಾನು ಹೇಳೋದು, ಅದೇ ರೆವಲ್ಯೂಷನ್ ಅಂದ್ರೆ ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದ್ರೆ ಇಷ್ಟು ಸಾಧ್ಯ ಅನ್ನೋದಕ್ಕೆ ಶ್ರೇಷ್ಠ ಉದಾಹರಣೆ ಸರ್.
ಹೌದು, ಅದು ಇವತ್ತು ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಹೃದ್ರೋಗ ಸಂಸ್ಥೆಯಾಗಿದೆ. ನಂತರ ಆವಾಗ ರೋಗಿಗಳ ಸಂಖ್ಯೆ ಬರುತ್ತಿದ್ದ ರೋಗಿಗಳ ಸಂಖ್ಯೆ ಸುಮಾರು ನೂರ ಇನ್ನೂರೈವತ್ತು ಜನ ರೋಗಿಗಳು ಬರ್ತಾಯಿದ್ರು. ಇವತ್ತು ಒಂದೂವರೆ ಎರಡು ಸಾವಿರ ಜನ ಬರ್ತಾಯಿದ್ರು. ಇದು ಒಂದು ದಿನಕ್ಕೆ ಒಂದು ದಿನಕ್ಕೆ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟನ್ನು ಮಾಡತಕ್ಕಂಥ ಸಂಸ್ಥೆ ಇದ್ದರೆ ಇದು ಜಯದೇವ ಹೃದ್ರೋಗ.
ದಿನಕ್ಕೆ
ಅಂದರೆ ಕೆಲವರೆಲ್ಲ ಹೇಳ್ತಾರೆ, ಅಂದರೆ ಇದಕ್ಕೇನಾದರೂ ಅನುದಾನ ಜಾಸ್ತಿ ಬರ್ತಾ ಇದೆಯಾ ಸರ್ಕಾರದಿಂದ? ಈಗ ಬೇರೆ ಸ್ವಾಯತ್ತ ಸಂಸ್ಥೆಗಳಿಗೆ, ಬೇರೆ ವೈದ್ಯಕೀಯ ಕಾಲೇಜುಗಳಿಗೆ ಏನು ಬರ್ಲಿಕ್ಕೆ ಎಷ್ಟು ಇದು ನಮಗೆ ಗ್ರ್ಯಾಂಟ್ಸ್ ಬರ್ತಾ ಇದೆ, ಅನುದಾನ, ಇದಕ್ಕೂ ಅಷ್ಟೇ ಅನುದಾನ.
ಬರ್ತಾ ಇದೆ.
ಆದರೆ ನಾನು ಏನು ಮಾಡಿದೆ ಅಂದರೆ, ಈಗ ಅಂದರೆ ಒಂದು ದಾನಿಗಳನ್ನು ನಾವು ಅಪ್ರೋಚ್ ಮಾಡ್ತಾ ಹೋದ್ವಿ ನಾವು.
ನನಗೆ ಖುಷಿ ಆಗೋದು ಏನು ಗೊತ್ತಾ ಸರ್, ನಿಮ್ದು ಈ ಯೋಚನಾ ಲಹರಿ ಖುಷಿ ಆಗೋದು. ಅಂದ್ರೆ ಅದನ್ನು ಯಾವ ರೀತಿ ಮೇಲ್ಮಟ್ಟಕ್ಕೆ ಏರಿಸ್ಬೋದು ಅನ್ನೋದಕ್ಕೆ ನೀವು ಮುಂದೆ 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 ಅದನ್ನು ಹುಡ್ಕೊಂಡೋಗಿ ಆ ಪ್ರಯತ್ನ ಪಟ್ರಲ್ಲ ಸರ್, ಪ್ರಯತ್ನ ಪಟ್ಟು ಅದನ್ನು ಅಚೀವ್ ಮಾಡಿದ್ದಿದೆಲ್ಲ, ಅದು ಖುಷಿ ಆಗೋದು ಸರ್.
ನಾನು ಯಾಕೆಂದರೆ ಬೇರೆಯವ್ರನ್ನ ದೇಣಿಗೆ ಕೇಳುವ ಮೊದಲು ನಾನೇನು ಮಾಡಿದೆ, ನಮ್ಮ ಸಂಸ್ಥೆಯಲ್ಲಿದ್ದಂಥ ಎಲ್ಲ ನಮ್ಮ ಸಹೋದ್ಯೋಗಿಗಳನ್ನು, ಸಿಬ್ಬಂದಿ ವರ್ಗದವ್ರನ್ನ ಕರೆದು ಒಂದು ಮಾತು ಹೇಳಿದೆ ಅವ್ರಿಗೆ, ನಾವು ಒಂದು ದಿನದ ಸಂಬಳವನ್ನು ಸಂಸ್ಥೆಗೆ ಒಂದು ದೇಣಿಗೆಯಾಗಿ ಕೊಡೋಣ, ನಂತರ ಬೇರೆಯವ್ರನ್ನ ಕೇಳೋಣ.
ಹೇಳೋಣ.
ಸೊ ಅವಾಗೆಲ್ಲ ಒಪ್ಪಿದ್ರು. ಅದು ಸಣ್ಣ ಅಮೌಂಟ್ ಇರ್ಬೋದು, ಬಟ್ ಅದು ಒಂದು ಅದಕ್ಕೆ ಬುನಾದಿ ಸಿಕ್ತು ನಮಗೆ. ನಂತರ ಯಾವಾಗಲೂ ಅಷ್ಟೇ, ಯಾವಾಗ ದಾನಿಗಳು ಬರ್ತಾರೆ ಅಂದರೆ ಅವರು ಕೊಡತಕ್ಕಂಥ ಹಣ ಆಗ್ಬೋದು, ಅವರು ಕೊಡತಕ್ಕಂಥ ಉಪಕರಣಗಳಾಗ್ಬೋದು, ಅವರು ಕೊಡತಕ್ಕಂಥ ಇತರೆ ವಸ್ತುಗಳಾಗ್ಬೋದು, ಅದು ಸಮರ್ಪಕವಾಗಿ ಜನರಿಗೆ ತಲುಪ್ತಾ ಇದೆ ಅಂತ ಖಾತ್ರಿ ಆದರೆ ಮಾತ್ರ ಕೊಡ್ತಾರೆ. ಸೊ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಗೆ ಒಂದು ದೇಣಿಗೆ ಕೊಡತಕ್ಕಂಥವರು, ಅದೇ ಫಿಲಾಂಥ್ರಫಿಸ್ಟ್ಸ್ ಅಂತ ಏನು ಹೇಳ್ತೇವೆ, ಒಂದು ಅತಿ ದೊಡ್ಡ ಮಟ್ಟದಲ್ಲಿ ಬಂದು ಸಹಾಯ ಮಾಡಿದ್ದಾರೆ.
ಹೌದು ಹೌದು ಹೌದು.
ಬಹುಶಃ ನಲವತ್ತರಿಂದ ಐವತ್ತು ಸಂಘ ಸಂಸ್ಥೆಗಳು, ದಾನಿಗಳು. ಅದರಲ್ಲಿ ಒಂದು ಉದಾಹರಣೆಗೆ ಹೇಳ, ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರು ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ದೇಣಿಗೆ ಕೊಡ್ತಾರೆ.
ನೋಡಿ ಸರ್, ಎಷ್ಟು ಖುಷಿ ಆಗುತ್ತೆ ನೀವಂದ್ರೆ ಅದು ಅದನ್ನೊಂದು ಆರ್ಗನೈಸ್ ಮಾಡಿದ್ದು ಎಷ್ಟು ಚೆನ್ನಾಗಿ ಆರ್ಗನೈಸ್ ಮಾಡಿ.
ಹಾಂ, ನಂತರ ನಮ್ಮ ನ್ಯಾಯವಾದಿಗಳಾದಂಥ ಲೋಕಾಯುಕ್ತರಾಗಿದ್ದಂಥ ಸಂತೋಷ್ ಹೆಗ್ಡೆಯವರು ಕೂಡ ದೇಣಿಗೆ ಕೊಟ್ಟಿದ್ದಾರೆ.
ಓಕೆ ಓಕೆ
ಇತ್ತೀಚೆಗೆ ಕಳೆದ ಎರಡು ವರ್ಷದ ಹಿಂದೆ ನಮ್ಮ ಇನ್ಫೋಸಿಸ್ ಸಂಸ್ಥಾಪಕರಾದಂಥ, ಇನ್ಫೋಸಿಸ್ ಫೌಂಡೇಶನ್ ಸಂಸ್ಥಾಪಕರಾದಂಥ ಸುಧಾಮೂರ್ತಿಯವರು ಮತ್ತು ನಾರಾಯಣ ಮೂರ್ತಿಯವರು ನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಒಂದು ಅದ್ಭುತವಾದಂಥ ಮುನ್ನೂರೈವತ್ತು ಹಾಸಿಗೆ ಸಾಮರ್ಥ್ಯದ ಆಸ್ಪತ್ರೆಯನ್ನು ಜಯದೇವ ಆಸ್ಪತ್ರೆ ಆವರಣದಲ್ಲಿ ಕಟ್ಟಿಸ್ಕೊಟ್ರು. ಅವ್ರು ಕೇಳಿದ್ದು ಒಂದೇ ಮಾತು, ಡಾಕ್ಟರ್ ಮಂಜುನಾಥ್ ಅವರೇ, ನಿಮ್ಮ ಸರ್ವಿಸ್ ಎಷ್ಟು ಉಳಿದಿದೆ ಅಂತ.
ಹಾಂ
ಆವಾಗ ಅದು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ.
ಹಾಂ
ಆವಾಗ ಹೇಳಿದೆ ನಾನು, ನಂದು ಇನ್ನೂ ಮೂರು ವರ್ಷ ಇದೆ ಅಂತ ಹೇಳಿದೆ ನಾನು. ನಿಮ್ಮ ಮೂರು ವರ್ಷ ಇದ್ದರೆ ಡೆಫಿನೆಟಾಗಿ ನಾವು ಕಟ್ಕೊಡ್ತೇವೆ, ನಿಮ್ದೇನಾದರೂ ಆರು ತಿಂಗಳು ಒಂಬತ್ತು ತಿಂಗಳಿದ್ರೆ ನಾವು ಕಟ್ಟೋದಿಲ್ಲ, ಯಾಕೆಂದರೆ ನಿಮ್ಮ ಮೇಲೆ ನಮಗೆ ತುಂಬ ವಿಶ್ವಾಸ ನಂಬಿಕೆ ಇದೆ, ನಾವು ಕಟ್ಟಿಸಿಕೊಡ್ತಕ್ಕಂಥ ಈ ಆಸ್ಪತ್ರೆಯನ್ನು ನೀವು ಸದುಪಯೋಗ ಮಾಡ್ತೀರಿ ಅನ್ನುವ ಭರವಸೆ ಇದೆ, ನಮಗೆ ಗೊತ್ತಿದೆ ಅಂತ. ಅದಕ್ಕೋಸ್ಕರ ಯಾವತ್ತೂ ಅಷ್ಟೇ, ಅಂದರೆ ಯಾವಾಗ ಸಂಸ್ಥೆಯನ್ನು ಬೆಳೆಸ್ಬೋದು ಅಂದರೆ ನಾವು ಬೇರೆಯವ್ರಿಗೂ ನಿಮ್ಮ ಸಹೋದ್ಯೋಗಿಗಳ ತಂಡವನ್ನು ಕಟ್ಟಬೇಕು, ನೀವು ಟೀಮ್ ಕಾನ್ಸೆಪ್ಟ್ ಇರಬೇಕು. ನಂತರ ಸಣ್ಣ ಸಣ್ಣ ವಿಚಾರಗಳಿಗೆ ಮನಸ್ತಾಪ ಮಾಡ್ಕೋಬಾರ್ದು, ಸ ಒಂದು ಕ್ಷಮಿಸುವ ಗುಣ ಇರಬೇಕಾಗತ್ತೆ. ಅಂದರೆ ತಿದ್ದಬೇಕು ನಾವು. ಈಗ ಏನೋ ಯಾವುದೋ ಒಂದು ಸಣ್ಣ ತಪ್ಪಾಯಿತು ಅದನ್ನೇ ದೊಡ್ಡದು ಮಾಡ್ತಾ ಹೋಗಬಾರ್ದು. ಅವರನ್ನು ತಿದ್ದಲಿಕ್ಕೆ ಪ್ರಯ ಪ್ರಯತ್ನ ಮಾಡಿ ಪ್ರೇರಣೆ ಆಗಬೇಕು, ಅವ್ರನ್ನ ಇನ್ಸ್ಪೈರ್ ಮಾಡಬೇಕು, ಅವ್ರನ್ನ ಮೋಟಿವೇಟ್ ಮಾಡಬೇಕು. ಏಕೆಂದರೆ ಈಗ ಕಾನೂನು ಇದೆ, ಕಾನೂನಿನ ಪುಸ್ತಕನೂ ಇದೆ, ಅದು ಬೇರೆ. ಅಂದರೆ ಈ ರೀ ನಂತರ ನಮ್ಮ ಸಹೋದ್ಯೋಗಿಗಳಿಗೆ ಒಂದು ಸಾಮಾನ್ಯವಾಗಿ ಏನಾಗುತ್ತೆ ಇತ್ತೀಚಿನ ದಿನಗಳಲ್ಲಿ ಜನರ ಮನಸ್ಥಿತಿ ಅಥವಾ ನಮ್ಮ ಸಂಸ್ಥೆ ಅಂತ ಅಲ್ಲ, ಓವರಾಲ್ ಇರತಕ್ಕಂಥ ಈಗಿನ ಈ ಪೀಳಿಗೆ ಜನರಲ್ಲಿ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ. ಯಾಕಾಗಲ್ಲ ಅಂದರೆ ಅವರು ಕೂಡ ನಮ್ಮ ಸಮನಾಗಿ ಬೆಳಿಬೋದು ಅನ್ ಅನ್ನೋದೊಂದು.
ಹೌದು
ಸೊ ನಾವು ಬೇರೆಯವರಿಗೆ ಬೆಳೆಯೋದಕ್ಕೆ ಅವಕಾಶವನ್ನು ಕೊಡಬೇಕು. ಬೇರೆಯವರಿಗೆ ಬೆಳೆಯೋದಕ್ಕೆ ಅವಕಾಶ ಕೊಟ್ಟರೆ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ಇನ್ನೂ ಎತ್ತರಕ್ಕೆ ಬೆಳಿತೀರ. ಇದು ಬಹಳ ಮುಖ್ಯವಾದದ್ದು.
ಹೌದು ಹೌದು ಸರ್.
ಸೊ ಈಗ ಯಾವಾಗಲೂ ಅಷ್ಟೇ, ಈಗ ನಿಮ್ಮ ನೋವು ಅಥವಾ ನನ್ನ ನೋವು ನನಗೆ ಗೊತ್ತಿದ್ರೆ ಏನರ್ಥ? ನಾನು ಜೀವಂತವಾಗಿದ್ದೀನಿ ಅರ್ಥ.
ಇದು ಹೌದು
ಆದರೆ ಬೇರೆಯವರ ನೋವು ನಿಮಗೆ ಗೊತ್ತಾದರೆ ನೀವು ಮನುಷ್ಯರಾಗಿದ್ದೀವಿ ಅಂತ ಅರ್ಥ. ಇದು ಬಹಳ ಮುಖ್ಯವಾದದ್ದು.
ಹೌದು
ಸೊ ಅದಕ್ಕೋಸ್ಕರ ಆ ರೀತಿ ಕೆಲಸ ಮಾಡಬೇಕಾಗತ್ತೆ. ಬೇರೆಯವರ ಮನಸ್ಸಿನಲ್ಲಿ ನೆನಪುಳಿಯತಕ್ಕಂಥ ಒಂದು ಕೆಲಸ ಮಾಡೋದು ಒಂದು ಸಾಧನೆಯೇ. ಅಥವಾ ಬೇರೆಯವರ ಬದುಕಿನಲ್ಲಿ ನೀವು ನೆನಪಿಗೆ ಬಂದರೆ ಅದು ಒಂದು ಸಾಧನೆಯೇ.
ಹೌದು ಹೌದು ಹೌದು
ಸೊ ಆ ರೀತಿ ಕೆಲಸ ಮಾಡಬೇಕಾಗತ್ತೆ. ಅಂದರೆ ನಾವು ಒಳ್ಳೆಯ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಹಲವಾರು ಅಡಚಣೆಗಳು ಬಹಳ ಇರುತ್ತೆ. ಅದು ಸರ್ಕಾರಿ ವ್ಯವಸ್ಥೆಯಲ್ಲಿ ವ್ಯವಸ್ಥೆ ಇರುತ್ತೆ.
ಹೌದು
ಆದರೆ ನಾವು ಅದಕ್ಕೆ ಒಂದು ಅಚಲವಾದ ನಂಬಿಕೆ ಇರಬೇಕಾಗುತ್ತೆ. ಯಾಕೆಂದರೆ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗಬೇಕು. ಸೊ ಹೀಗಾಗಿ ನಾವು ಅಲ್ಲಿ ಒಂದು ಬದಲಾವಣೆ ತರಲಿಕ್ಕೆ ಸಾಧ್ಯ ಆಯಿತು ಜಯದೇವ ಹೃದ್ರೋಗ. ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಯ ನಮ್ಮ ಡಾಕ್ಟರ್ ಮಂಜುನಾಥ್ ಮಾಡೆಲ್ ಅಂತ ನಾವು ಹೇಳ್ಬೋದು, ಅಥವಾ ಅಲ್ಲಿರತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಟಿವ್ ಆಡಳಿತಾತ್ಮಕ ವ್ಯವಸ್ಥೆಯನ್ನು ಇವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದೆ, ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸು ಮೆಚ್ಚುಗೆ ವ್ಯಕ್ತಪಡಿಸಿದೆ, Leadership school of Singapore ಕೂಡ ಅದರ ಬಗ್ಗೆ ಸ್ಟ ಅಧ್ಯಯನ ಮಾಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ಓ, very good sir.
ಇದರಿಂದ ಯಾರು ಯಾರಿಗನುಕೂಲ? ಸಾಮಾನ್ಯ ಜನರಿಗೆ ಅನುಕೂಲ.
ಜನರಿಗೆ
ಅದು ಅದು ಬಹಳ ಒಂದು ನೆಮ್ಮದಿಯನ್ನು ಕೊಡುತ್ತೆ.
ಇಂಪ.
ಈಗ ಸಾಮಾನ್ಯ ಜನರಿಗೆ, ಇವತ್ತು ಬಡವರಿಗೆ ದೊಡ್ಡ ಆಸ್ಪತ್ರೆಗಳಲ್ಲಿ, ಖಾಸಗಿ ಆಸ್ಪತ್ರೆಗಳಲ್ಲಿ ಶ್ರೀಮಂತರಿಗೆ ಸಿಗತಕ್ಕಂಥ ಶ್ರೀಮಂತ ಚಿಕಿತ್ಸೆ ಬಡವರಿಗೆ ಚಿಕ ಸಿಗ್ತಾ ಇದೆ. ಅದರಿಂದ ಯಾವಾಗಲೂ ಅಷ್ಟೇ ಸಿಕ್ಕ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಂಡು ಜನಸಾಮಾನ್ಯರಿಗೆ ಸಹಾಯ ಮಾಡೋದು ಅದು ಒಂದು ದೇವರ ಕೆಲಸ ಅಂತ ನನ್ನ ಭಾವನೆ.